ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, Gruhalakshmi ಸಂಘದ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. Gruhalakshmi ಸಂಘಕ್ಕೆ ಎಲ್ಲರೂ ಇದೇ ನವೆಂಬರ್ 28ನೇ ತಾರೀಕಿನಿಂದ ಹಣವನ್ನು ಕಟ್ಟಬೇಕಾಗುತ್ತೆ. ಎಷ್ಟು ಹಣವನ್ನು ಕಟ್ಟಬೇಕಾಗುತ್ತೆ? ಈ ಹಣವನ್ನು ನಾವು ಅನ್ಲಿಮಿಟೆಡ್ ಆಗಿ ಕಟ್ಬೋದಾ, ಇಲ್ಲ 2000 ಮಾತ್ರ ಕಟ್ಟಬೇಕಾ? ಈ ಹಣ ಕಟ್ಟೋದ್ರಿಂದ ನಮಗೆ ಎಷ್ಟು ಸಾಲ ಸಿಗುತ್ತೆ? ಇವರು Gruhalakshmi ಹಣವನ್ನೇ ಹಾಕ್ತಾ ಇಲ್ಲ, ನಾವು ಹೇಗೆ ಸಾಲವನ್ನು ಕಟ್ಟಬೇಕು? ಹೇಗೆ ನಾವು Gruhalakshmi ಸಂಘಕ್ಕೆ ಸೇರಬೇಕು? ಎಲ್ಲರೂ ಸೇರ್ಬೋದಾ ಅಥವಾ ಇಚ್ಛೆ ಇರೋರು ಮಾತ್ರ ಸೇರ್ಬೋದಾ? ಇಷ್ಟೆಲ್ಲ ಕ್ವಶನ್ಸಿಗೂ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋ ನೋಡಿ. ತುಂಬ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ಇದೆ, ಒಂದೊಂದು ಪಾಯಿಂಟನ್ನು ಇಂಪಾರ್ಟೆಂಟ್ ಆಗುತ್ತೆ. ನೀವು ವಿಡಿಯೋನ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದು Gruhalakshmi ಸಂಘವನ್ನು ಮಾಡ್ತೀವಿ ಅಂತೇಳಿ ಅಧಿಕೃತವಾಗಿ ಅನೌನ್ಸನ್ನು ಮಾಡಿದ್ದಾರೆ. ಸಂಘಕ್ಕೆ ಚಾಲನೆಯನ್ನು ಸಹ ಕೊಟ್ಟಿದ್ದಾರೆ. ಇದೇ ತಿಂಗಳು ನವೆಂಬರ್ 28ನೇ ತಾರೀಕು ಬಂದು Gruhalakshmi ಸೊಸೈಟಿಯನ್ನು ಅಧಿಕೃತವಾಗಿ ಅವರು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈ Gruhalakshmi ಸೊಸೈಟಿಗಳು ಬಂದು ಪ್ರತಿಯೊಂದು ಡಿಸ್ಟಿಕ್ಗಳಲ್ಲೂ ಓಪನ್ ಆಗುತ್ತೆ. ಎಲ್ಲಿ ಓಪನ್ ಆಗುತ್ತೆ? ಪ್ರತ್ಯೇಕವಾಗಿ ಓಪನ್ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಪ್ರತ್ಯೇಕವಾಗಿ ಓಪನ್ ಆಗೋದಿಲ್ಲ. ಈ ಒಂದು Gruhalakshmi ಸೊಸೈಟಿಗಳು ಬಂದು ಕೆನರಾ ಬ್ಯಾಂಕಿನ ಒಂದು ಭಾಗವಾಗಿ ಓಪನ್ ಆಗುತ್ತೆ. ಕೆನರಾ ಬ್ಯಾಂಕಲ್ಲೇ ಇರುತ್ತೆ, ಬಟ್ ಅಲ್ಲಿ ಒಂದು ಸಪ್ರೇಟ್ ಒಂದು ಕೌಂಟರ್ನ ಕೊಟ್ಟಿರ್ತಾರೆ Gruhalakshmi ಸೊಸೈಟಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸೇರ್ಬೇಕಾಗಿರೋರು 2000 ಕಟ್ಟಬೇಕಂದ್ರೆ ಖಂಡಿತವಾಗ್ಲೂ 2000 ಕಟ್ಟಬೇಕಾಗಿಲ್ಲ ಸ್ನೇಹಿತರೆ. ನೀವು ಎಷ್ಟು ಹಣವನ್ನು ಕಟ್ಟಬೇಕು ಅಂತ ಹೇಳಿದ್ರೆ 1000 ರೂಪಾಯಿ ಶೇರ್ ಅಮೌಂಟ್ ಅಂತ ಕಟ್ಟಬೇಕು. ನೀವು ಶೇರ್ ಹೋಲ್ಡರ್ ಆದರೆ ಮಾತ್ರ ಈ ಸಂಘಕ್ಕೆ ಅಧಿಕೃತವಾಗಿ ಮೆಂಬರ್ ಆಗಿ ಲೋನ್ ತಗೊಳ್ಲಿಕ್ಕೆ ನೀವು ಅರ್ಹರಾಗ್ತೀರಾ. ಸೊ ಹಾಗಾಗಿ 1000 ಕಡ್ಡಾಯವಾಗಿ ಎಲ್ಲರೂ ಕಟ್ಟಲೇಬೇಕು. ಅದಾದ ನಂತರ ಉಳಿತಾಯವನ್ನು 2000 ಕಟ್ಟಬೇಕಂದ್ರೆ ಉಳಿತಾಯವನ್ನು ನೀವು 2000 ಕಟ್ಟುವಂಥ ಅವಶ್ಯಕತೆ ಇಲ್ಲ. 200 ರೂಪಾಯಿಂದ ನೀವು 2000ದವರೆಗೂ ಎಷ್ಟು ಬೇಕಾದ್ರೂ ಕಟ್ಟಬಹುದು. ಸರ್ಕಾರ ಏನು ಹೇಳ್ತಾ ಇದೆ, ನಾವು ಕೊಡ್ತೀವಲ್ವ Gruhalakshmi ಹಣ, ಆ 2000ದಲ್ಲಿ ಕಟ್ಟಲಿ ಅವರು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು 200 ರೂಪಾಯಿನಾದ್ರೂ ಕಟ್ಬೋದು, 300 ರೂಪಾಯಿ ಆದ್ರೂ ಕಟ್ಬೋದು, 500 ರೂಪಾಯಿ ಆದ್ರೂ ಕಟ್ಬೋದು, 2000ನಾದ್ರೂ ಕಟ್ಬೋದು. ಅದು ನಿಮ್ಮ ಮೇಲೆ ಬಿಟ್ಟಿರೋದಾಗಿದೆ. ಸೊ ಇವಾಗ ಅವರು ಹೇಳಿರೋ ಪ್ರಕಾರ ನೀವು ಹಣವನ್ನು ಕಟ್ತೀರಾ. ಕಟ್ಟಿ ಆದಮೇಲೆ ನಿಮಗೆ ಎಷ್ಟು ದಿನದಲ್ಲಿ ಈ ಒಂದು ಸಾಲ ಸಿಗುತ್ತೆ ಅಂದರೆ, ಹಣ ಕಟ್ಟಿದ ಕೂಡಲೇ ನಿಮಗೆ ಯಾರಿಗೂ ಸಾಲ ಸಿಗೋವಂಥದ್ದು ಇರೋದಿಲ್ಲ. ಸೊ ಹಣ ಕಟ್ಟಿ ನೀವು 6 ತಿಂಗಳು ಉಳಿತಾಯವನ್ನು ಮಾಡಬೇಕು. ಅಂದರೆ ನೀವು ಶೇರ್ ಹೋಲ್ಡರ್ ಆಗಿ ಅದಾದ ನಂತರ ಉಳಿತಾಯವನ್ನು ನೀವು 6 ತಿಂಗಳು ಉಳಿತಾಯವನ್ನ ಮಾಡಬೇಕು. ಅದಾದ ನಂತರ ನಿಮಗೆ ಸಾಲ ಸಿಗುತ್ತೆ. ಎಷ್ಟು ಸಿಗುತ್ತೆ? 30,000ದಿಂದ 3 ಲಕ್ಷ ಸಾವಿರದಿಂದ 3 ಲಕ್ಷದವರೆಗೆ ನಿಮಗೆ ಸಾಲ ಸಿಗುತ್ತೆ. ಎಲ್ಲರಿಗೂ ಒಂದೇ ಸಮನಾಗಿ ಸಾಲ ಕೊಡ್ತಾರೆ ಅಂದರೆ ಖಂಡಿತವಾಗ್ಲೂ ಎಲ್ಲರಿಗೂ ಒಂದೇ ಸಮನಾಗಿ ಸಾಲವನ್ನು ಕೊಡೋದಿಲ್ಲ. ಅವರು ನಿಮ್ಮ ಉಳಿತಾಯದ ಆಧಾರದ ಮೇಲೆ ಅವರು ಸಾಲವನ್ನು ಕೊಡುವಂಥದ್ದಾಗಿರುತ್ತೆ. ನೀವು ಎಷ್ಟು ಉಳಿತಾಯ ಮಾಡ್ತೀರಲ್ಲ ಅದ್ರ ಮೇಲೆ ಅವರು ಸಾಲವನ್ನು ಕೊಡ್ತಾರೆ. ಸೊ ಈಗ ಇದೆಲ್ಲ ಆಯಿತು. Gruhalakshmi ಹಣದ ಬಗ್ಗೆ ಅಂತ ನೋಡೋದಾದರೆ ಅವರು ಈ ತಿಂಗಳು 28ರ ನಂತರನೇ ಅವ್ರು ಹಣ ಕೊಡುವಂಥದ್ದಿದೆ. ಯಾಕಂತ ಹೇಳಿದರೆ ಅವರು ಹೇಳಿದ್ದಾರೆ ಶೀಘ್ರದಲ್ಲಿ ಅಂತ ಹೇಳಿದ್ದಾರೆ. ಈ ತಿಂಗಳು ಖಂಡಿತವಾಗ್ಲೂ ಹಣ ಬರೋದಿಲ್ಲ, ಅದನ್ನು ನಂಬ್ಕೊಳ್ಲಿಕ್ಕೆ ಹೋಗಬೇಡಿ.
ಇನ್ನೊಂದು ವಿಚಾರ, ನಾವೇನೋ ಇವಾಗ Gruhalakshmi ಸಂಘಕ್ಕೆ ಸೇರ್ತೀವಿ, ಹಣವನ್ನು ಕಟ್ತೀವಿ, ಮುಂದಿನ ದಿನಗಳಲ್ಲಿ ಇದೇನಾದರೂ ಬ್ಯಾಂಕ್ ಇರುತ್ತಾ ಹೋಗುತ್ತಾ ಅಂತ ಹೇಳಿದರೆ ಅದ್ರ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಇದ್ದರೂ ಮುಂದಿನ ದಿನಗಳಲ್ಲಿ ಬೇರೆ ಸರ್ಕಾರ ಬಂದ್ರೂ ಈ Gruhalakshmi ಸಂಘ ಅನ್ನೋದು ನಿರಂತರವಾಗಿ ನಡೀತಾ ಇರುತ್ತೆ ಅಂತ ಹೇಳಿದ್ದಾರೆ. ಕನ್ಫ್ಯೂಸ್ ಆಗಬೇಡಿ, Gruhalakshmi ಸಂಘ ನಿರಂತರವಾಗಿ ನಡೀತಾ ಇರುತ್ತೆ. gruhalakshmi yojaneಯ ಹಣ ಬಂದು ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದು 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆ. ಅದರಲ್ಲಿ Gruhalakshmi ಹಣ ಕೂಡ ಒಂದಾಗಿದೆ. ಸೊ ಇವರ ಸರ್ಕಾರ ಅಂದರೆ ಮುಂದೆ ಬರುತ್ತೋ ಬರೋದಿಲ್ವೋ ಗೊತ್ತಿಲ್ಲ. ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದರೆ Gruhalakshmi ಹಣ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಹಾಗಾಗಿ ನಾನು ಬರೋದಿಲ್ಲ ಅನ್ನೋ ನೆಗೆಟಿವ್ ಆಗಿ ನಾನು ಈ ವಿಚಾರ ಹೇಳ್ತಾ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಎಲ್ಲರೂ ಇವಾಗ ಉಳಿತಾಯ ಕಟ್ಟತಕ್ಕಂಥದ್ದು ಅವರು Gruhalakshmi ಹಣ ಕೊಡ್ತಾರೆ ಅಂತ ತಾನೇ ನೀವು ಉಳಿತಾಯ ಕಟ್ಟೋದು. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಹಣ ಸ್ಟಾಪ್ ಆಯಿತು ಅಂತ ಹೇಳಿದರೆ ನಿಮಗೆ ಅದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಇದ್ರ ಒಳ್ಳೇದು ಕೆಟ್ಟದ್ದು ಯಾವುದೇ ಒಂದು ನಾವು ಹೊಸ ಒಂದು ಇದಕ್ಕೆ ಕೈ ಹಾಕ್ತಾ ಇದ್ದೀವಿ ಅಂತ ಹೇಳಿದರೆ ಅದರಿಂದ ಏನು ಒಳ್ಳೇದಾಗುತ್ತೆ, ಏನು ಕೆಟ್ಟದ್ದಾಗುತ್ತೆ ನಾವೆಲ್ಲನೂ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಸೊ ಇವಾಗ Gruhalakshmi ಹಣದಲ್ಲಿ ನೀವು ಒಂದಿಷ್ಟು ಉಳಿತಾಯ ಅಂತ ಮಾಡ್ತೀರಾ, ಅದು ನಿಮ್ಮ ಸೇವಿಂಗ್ಸ್ ಅಂತ. ಮುಂದಿನ ದಿನಗಳಲ್ಲಿ ಈ ಹಣ ಸ್ಟಾಪ್ ಆಯ್ತಂದ್ರೆ ನಾವು ಗಂಡಂದಿರ ಹತ್ರ ಕೇಳಬೇಕಾಗುತ್ತೆ. ಅವಾಗ ಅವ್ರು ಕೊಡ್ತಾರಾ, ಕೊಡೋದಿಲ್ಲ. ಸೊ ಇದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ನಾವು 200 ರೂಪಾಯಿ ಕಟ್ಟಬೇಕಾ, 500 ರೂಪಾಯಿ ಕಟ್ಟಬೇಕಾ, 5000 ಕಟ್ಟಬೇಕಾ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಬಂದು ಎಷ್ಟೋ ಜನಕ್ಕೆ ಅನಿಸ್ತಿರ್ಬೋದು Gruhalakshmi ಯೋಜನೆ ಹಣನೇ ಬರ್ತಾ ಇಲ್ಲ ಕರೆಕ್ಟಾಗಿ, ಇನ್ನು ಇವ್ರು ಲೋನ್ನ ಹೇಗೆ ಕೊಡ್ತಾರೆ ಅಂತ ಹೇಳಿ. ಅವ್ರು ಹೇಳ್ತಾ ಇದ್ದಾರೆ 4-3 ಕಂತು ಹಣನ ನಾವು ನಿಲ್ಸ್ಕೊಂಡಿಲ್ಲ, 2 ಕಂತಿಂದು ಮಾತ್ರ ನಿಲ್ಸ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋರು ಆದಷ್ಟು ಶೇರ್ ಮಾಡಿ, ನಿಮ್ಮ ನಿಮ್ಮ DBT application check ಮಾಡ್ಕೊಳ್ಳಿ. ಯಾರ್ಯಾರಿಗೆ ಎಷ್ಟೆಷ್ಟು ಕಂತಿನ ಹಣ ಬಂದಿದೆ ಅನ್ನೋದನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದರೆ ಆ ಕಮೆಂಟನ್ನೇ ಸರ್ಕಾರಕ್ಕೆ ತಲುಪೋದು, ನಮ್ಮ ವಿಡಿಯೋಗಳೇ ಸರ್ಕಾರಕ್ಕೆ ತಲುಪೋದು. ಅವರು ಬರೀ 2 ಕಂತು ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಒಂದು ಯೂಟ್ಯೂಬರ್ಸ್ ಪ್ರಕಾರ ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ 4 ತಿಂಗಳು, 5 ತಿಂಗಳು, ಕೆಲವೊಬ್ಬರಿಗೆ 6-7 ತಿಂಗಳ ಹಣ ಸಹ ಬಂದಿಲ್ಲ. ಬಟ್ ಅವ್ರು ಹೇಳ್ತಾ ಇರೋದು ಇಲ್ಲ, ನಾವು 2 ತಿಂಗಳದ್ದು ಮಾತ್ರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾವುದ್ಯಾವುದಕ್ಕೂ ಕಮೆಂಟ್ ಮಾಡ್ತೀರಾ. ಇಂತಹ ವಿಡಿಯೋಗಳಿಗೆ ನೀವು ಕಮೆಂಟ್ ಮಾಡಿದಾಗ ನಿಮ್ಮ ಒಂದು ಕಮೆಂಟು, ನಮ್ಮ ಒಂದು ವಿಡಿಯೋಗಳು ವೈರಲ್ ಆಗಿ ಇವನ್ನೇ ಸರ್ಕಾರಕ್ಕೆ ತಲುಪುವಂಥದ್ದಾಗಿದೆ. ಇದೇ ನೀವು ಒಂದು ವಿಚಾರ ತಲೆಯಲ್ಲಿ ಇಟ್ಕೊಳ್ಳಿ. ಇದೇ ಮಾಧ್ಯಮದವರಾಗಿರ್ಬೋದು, ಇದೇ ಯೂಟ್ಯೂಬರ್ಸ್ ಆಗಿರ್ಬೋದು, Gruhalakshmi ಹಣದ ಬಗ್ಗೆ ಮಾತಾಡಲಿಲ್ಲ ಅಂತ ಹೇಳಿದ್ರೆ ಯಾವ ಒಂದು ಅಪ್ಡೇಟು ಇರೋದಿಲ್ಲ. ಸೊ ಅವರನ್ನು ಸುಮ್ಮನಾಗ್ಬಿಡ್ತಾರೆ. ಸೊ ನೀವು ತಿಳ್ಕೊಂಡಿರ್ಬೋದು ಇವ್ರ ವಿಡಿಯೋಗಳೆಲ್ಲ ಏನಾಗುತ್ತೆ ಅಂತ. ನಮ್ಮ ವಿಡಿಯೋಗಳನ್ನೇ ಸರ್ಕಾರಕ್ಕೆ ರೀಚ್ ಆಗುವಂಥದ್ದಿರುತ್ತೆ. ಇದು ನಿಮ್ಮ ಒಂದು ಹಕ್ಕು ಇದೆ. ಯಾವ ಕಂತು ಬಂದಿದೆ, ಎಷ್ಟು ಕಂತು ಬಂದಿದೆ ಅನ್ನೋದನ್ನ ನೀವು ಕಮೆಂಟ್ ಮಾಡೋದ್ರಿಂದ ಸೊ ಯೂಟ್ಯೂಬರ್ಸ್ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ. ಆವಾಗ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ್ರ ಪ್ರಕಾರ 2 ತಿಂಗಳು ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಮಾತ್ರ ಹಣ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ನೀವೆಲ್ಲರೂ ಒಪ್ಕೊತೀರಾ. ದಯವಿಟ್ಟು ಈ ವಿಡಿಯೋ ನೋಡಿರೋರು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ Gruhalakshmi ಹಣ ತೊಗೊತಾ ಇದ್ರೆ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ನಿಮ್ಮ ನಿಮ್ಮ ಸ್ಟೇಟಸ್ಗಳನ್ನ ಚೆಕ್ ಮಾಡಿಕೊಂಡು ಎಷ್ಟೆಷ್ಟು ಕಂತಿನ ಹಣ ಬಂದಿದೆ, ಎಷ್ಟು ಕಂತಿನ ಹಣ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ Gruhalakshmi ಸಂಘದ ಬಗ್ಗೆನೂ ಯೋಚನೆ ಮಾಡಿ ಅಂತ ಹೇಳ್ತೀವಿ. ಹೋಪ್ ಎಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ.